P news Karnataka Express ಸ್ವಾಗತ. ನಾನು ಪ್ರಕಾಶ್ ರಾಜ್. ಪ್ರವಚನ ಜೀವನದಲ್ಲಿ ಮನಸ್ಸಿಗೆ ಬದುಕಿನ ರೀತಿ ನೀತಿಗಳ ಬಗ್ಗೆ ಕಲಿಸಿದರೆ ದೈಹಿಕ ಚಟುವಟಿಕೆ ಆರೋಗ್ಯದ ವೃದ್ಧಿಯಾಗಲು ಸಹಕರಿಸುತ್ತದೆ. ಪರಮಪೂಜ್ಯ ಶ್ರೀ ಷ ಭ್ರ ಪ್ರಭುಕುಮಾರ ಶಿವಾಚಾರ್ಯರು. ಹೌದು, ಪ್ರವಚನದ ಮುಖಾಂತರ ಜನರಿಗೆ ರೀತಿ ನೀತಿಗಳನ್ನು ಬದುಕಿಗೆ ಕಲಿಸಿದರೆ ಜೊತೆಗೆ ವಿವಿಧ ಕ್ರೀಡೆ, ದೈಹಿಕ ಚಟುವಟಿಕೆಗಳು ಆರೋಗ್ಯಕ್ಕೆ ತುಂಬ ಮುಖ್ಯವಾದದ್ದು ಎಂದು ಯೋಗಾಪುರ ಕಾಲೋನಿಯ ಶ್ರೀ ಹನುಮಾನ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವ ಶ್ರೀ ನವಲ ನವಲಗುಂದ ನಾಗಲಿಂಗೇಶ್ವರ ಪ್ರವಚನದಲ್ಲಿ ತುಂಬು ಹಸನ್ಮುಖಿಯಿಂದ ಪ್ರವಚನ ನೀಡುತ್ತಿರುವ ಶ್ರೀಗಳು ಈ ಭಾಗದ ಜನಮನದಲ್ಲಿ ನೆಲೆಸಿದ್ದಾರೆ. ಮಕ್ಕಳು ಜೊತೆಗೆ ಮಾತೆಯರು, ಹಿರಿಯರು, ಯುವಕರು ತುಂಬು ಹೃದಯದಿಂದ ಶ್ರೀಗಳ ಬಗ್ಗೆ ಮಾತನಾಡುತ್ತಿದ್ದು, ಪ್ರವಚನದ ಮುಖಾಂತರ ಜೊತೆಗೆ ಮಕ್ಕಳ ವಿವಿಧ ಕ್ರೀಡೆ, ಗಾಯನ, ಆಟಪಾಠಗಳ ಬಗ್ಗೆ ಹವ್ಯಾಸವನ್ನು ತೋರಿಸುತ್ತಾ ಇದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ತಮ್ಮ ಸ್ವಂತ ಜೋಳಿಗೆಯಿಂದ ಬಹುಮಾನ ನೀಡಿ ಮಕ್ಕಳಿಗೆ ಆಶೀರ್ವಚಿಸಿದ್ದು ವಿಶೇಷವಾಗಿತ್ತು. ಶ್ರೀಗಳು ನಿಜಕ್ಕೂ ಈ ಬಾ ಈ ಭಾಗದ ಜನರ ಜನಮನ ಗೆದ್ದು ಇವತ್ತು ಈ ಭಾಗದ ಜನರಿಗೆ ಒಬ್ಬ ಅತ್ಯುತ್ತಮ ಪ್ರವಚನಕಾರರಾಗಿ ಹೊರಹೊಮ್ಮಿದ್ದಾರೆ ಎಂದು ಹೇಳಬಹುದು. ಏ ಅಮ್ಮಿ,
Country very much. I proud to be. ನನ್ನ ಹೆಸರು ಸೌಭಾಗ್ಯಲಕ್ಷ್ಮಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಇವತ್ತು ಫುಲ್ ಅದ, ಇವತ್ತು ಫುಲ್ ಅದ.
ಆತೋರಣಗಳೇ ಬೀಸೋ ಗಾಳಿ ಚಾಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಲಿಂಗ ಪ್ರತಿಭೆ ಕಿರಣದಿ ಅಳುವ ಆತ್ಮ ಅರಳಲಿ.
रंग सजाया। ऐ मेरी ज़मीं अफसोस नहीं जो तेरे लिए सौ दर्द से महफूज रहे तेरी आन सदा, चाहे जान मेरी ये रहे ना रहे। मेरी ज़मीं महबूब मेरी, मेरी नस नस में तेरा इश्क।
ही बोलली बाळा तू कुठे चालला जातो सर, ऑलरेडी उशिरा आला. You don't even love me, कसली रे कमी, सांगू का मम्मीला तू बनतो शाणा, माझी सासू तुझी मदर.
ದಯವಿಟ್ಟು ಕೈ ಹಚ್ಚಬಾರದು ಯಾರು, ಕೈ ಹಚ್ಚೋಂಗಿಲ್ಲ. ಪುಗ್ಗ ಬಿಟ್ರೆ ಪುಗ್ಗ ಹಾಕ್ರೆ ಕೈ ಹಚ್ಚೋಂಗಿಲ್ಲ. ಏ ಏ ಅವ್ರಿಗೆ ಏ ಬಾಯಿ ಪೂರ ನೋಡು.
ಬರ್ರಿ, ಯಾರೋ ಒಬ್ರು ಬರ್ರಿ, ಅಕ್ಕಿನ ಬಿಟ್ಟು ಒಬ್ರು ಬರ್ರಿ. ಏ, ಈ ಕಡೆ ಇವೆ. ಏ, ಕೆಳಗ್ ಕೊಡ್ರು ಅಲ್ಲಿ. ಹೆಣ್ಣು ಮಕ್ಕಳು ಏನೂ ಇಲ್ರ, ಒಂದು ಹೊಡೆಯಲಾಗ್ಯಾವ ಬಾಲ. ಏ, ಹೊಡೆದ್ಲಪ್ಪ. ಎಷ್ಟ್ ಕೊಡ್ತಾರ ಫಸ್ಟ್ ಪ್ರೈಸ್? ಮುಂದ್ ಬಿದ್ರು ಹೇಳ್ರಿ. ಏನು ಅಲ್ಲೇ ಆಟ ಆಡಕತ್ತಿ? ಏನು ಕೆಳಗ್ ಬರ್ಲಿ ಅದು ಬಿಸ್ಕೆಟ್.